ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಲಂಕೇಶ್ ಅಂತ ಲಂಕೇಶ್ ಅಂತ ಹೇಳ್ಬಿಟ್ಟು ಕ್ರೇಸೂರಿನ ಗ್ರಾಮಸ್ಥರು. ನಮ್ಮ ಒಂದು ಸರ್ಕಾರಿ ಶಾಲೆ ಅಂದರೆ ಒಂದನೇ ತರಗತಿಯಿಂದ ಎಂಟನೇ ತರಗತಿ ಇರ್ತಕ್ಕಂಥ ಶಾಲೆಯನ್ನು ಒಂದು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಶೈಕ್ಷಣಿಕ ಬಲವರ್ಧನೆಗಾಗಿ ಮತ್ತು ಶೈಕ್ಷ ಮಕ್ಕಳು ಉಳಿವಿಗಾಗಿ ಒಂದು ಉನ್ನತೀಕರಿಸಿದ ಪ್ರೌಢಶಾಲೆಯನ್ನಾಗಿ ನಾಮಕರಣ ಮಾಡಿದ್ರು. ಆಮೇಲೆ ಹತ್ತನೇ ತರಗತಿ ಹೊಂದಿತ್ತು ಶಾಲೆ. ಅಲ್ಲಿ ಒಂದು ಬಿಲ್ಡಿಂಗ್ಗಳ ಕೊರತೆಯಿಂದಾಗಿ ಮಾನ್ಯ ಶಾಸಕರು ಬಿ ಎಂ ನಾಗರಾಜ್ ಸರ್ ಅವರು ಈ ಶಾಲೆಗೆ ಉನ್ನತೀಕರಿಸ್ಬೇಕಂತ ಒಂದು ಮನಸ್ಸಿನಲ್ಲಿಟ್ಟುಕೊಂಡು ಈ ಶಾಲೆನ ಅಭಿವೃದ್ಧಿಪಡಿಸೋಕ್ಕೋಸ್ಕರವಾಗಿ ಅವರು ಹತ್ತನೇ ತರಗತಿಗೆ ಒಂದು ಬಿಲ್ಡಿಂಗನ್ನು ಸ್ಯಾಂಕ್ಷನ್ ಮಾಡಿದರು. ಆದರೆ ಇಲ್ಲಿ ನಮಗೆ ಸೂಕ್ತವಾದ ಒಂದು ಶಾಲೆಗೆ ಜಾಗವಿಲ್ಲದ ಕಾರಣ ನಮಗೆ ಯಾವುದೇ ಯಾರು ಯಾ ಎಲ್ಲಿ ಕೇಳಿದರೂ ಜಾಗ ನಮಗೆ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ನಮ್ಮ ಶಾಲೆಗಾಗಿ ನಾವು ಎಲ್ಲ ಹತ್ರ ನೋಡಿದ್ರೆ ಲಾಸ್ಟಿಗೆ ನಾವು ಏನು ಮಾಡಿದ್ರಪ್ಪ ಅಂತ ಒಂದು ಇಟ್ಕೊಂಡು ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ರಾಮಣ್ಣನವರಾಗಿರ್ಬೋದು, ಮತ್ತು ಆಮೇಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಆಮೇಲೆ ಎಲ್ಲ ಪಂಚಾಯತಿ ಎಲ್ಲರೂ ಭಾಳ ಶ್ರಮಪಟ್ಟರು. ಇದಕ್ಕಾಗಿ ಏನು ಮಾಡೋಣಪ್ಪ, ನಮ್ಮ ಊರಿಗೆ ಜಾಗ ಇಲ್ಲ ಅಂತಂದಾಗ ಬೇರೆ ಕಡೆಗೆ ಇದು ಶಿಫ್ಟ್ ಆಗ್ಬಿಟ್ಟಿದ್ವಿ. ಬೆಂಚ್ ಕ್ಯಾಂಪಿಗೆ ಮಾಡುವಂಥ ಕಾರ್ಯ ಮಾಡಿಬಿಟ್ರು. ಆ ಸಂದರ್ಭದಲ್ಲಿ ನಮ್ಮ ಊರ ಶಾಲೆ ನಮ್ಮಲ್ಲೇ ಉಳಿಬೇಕು, ನಮ್ಮ ಊರಿನ ಒಂದು ಜನಸಂಖ್ಯೆ ಮಟ್ಟ ಭಾಳ ಇದೆ ಅಂತ ತಿಳ್ಕೊಂಡು ಈ ಶಾಲೆ.